ನಮಸ್ಕಾರ ರೀ, ನಮಸ್ಕಾರ ಎಲ್ಲ ನಮ್ಮ ದ್ರಾಕ್ಷಿ ಬೆಳೆಗಾರರಿಗೆ. ಇವತ್ತಿನ ವಿಡಿಯೋ ಮಾಡೋದು ಏನು ವಿಷಯಪ್ಪ ಅಂತಂದ್ರೆ, ಈಗ ಸಾಧಾರಣ ನಮ್ಮ ಎಲ್ಲ ಪಡಕ್ಕೆ ಏನಾಗೈತಿ, ಅರವತ್ತು ದಿನ ಕ್ರಾಸ್ ಆಗ್ಯಾವು. ಈ ಟೈಮ್ನಾಗ ಏನೈತಿ, ಸ್ವಲ್ಪ ಟೆಂಪ್ರೇಚರ್ ಹೆಚ್ಚಾಗೋದ್ರಿಂದ ನಮ್ಮಲ್ಲಿ ಎಲ್ಲರಲ್ಲಿ ಏನು ಕಾಣಿಸತ್ತಪ್ಪ ಅಂತಂದ್ರೆ ಮಿಲಿಬಾಗ್ ಕಾಣಿಸತೈತಿ. ಮಿಲಿಬಾಗ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಮತ್ತು ಅದು ಯಾವ ಥರ ಬೆಳಿತೈತಿ, ಇನ್ನು ಯಾವ ಥರ ನಾವು ಸ್ಪ್ರೇ ತೊಗೋಬೇಕು ಮತ್ತು ಡ್ರಿಂಚಿಂಗ್ ಅಥವಾ ಡ್ರಿಪ್ನಾಗ ಇರಿಗೇಷನ್ ಯಾವ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡೋರಿದ್ದೀವಿ. ಇನ್ನು ಅದಕ್ಕಿಂತ ಮುಂಚೆ ಸಾಕಷ್ಟು ವಿಷಯಗಳ ಬಗ್ಗೆ ನಾವು ವಿಡಿಯೋ ಮಾಡೋದು ನಮ್ಮ ಉದ್ದೇಶ ಐತಿ. ಹೀಗಾಗಿ ಇಲ್ಲಿ ತನಕ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸ್ವಲ್ಪ ದ್ರಾಕ್ಷಿ ನಾಡು ಯೂಟ್ಯೂಬ್ ಚಾನಲ್ ಏನೈತಿ ಬಿಜಾಪುರ, ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ. ಇನ್ನು ಮಿಲಿಬಾಗ್ದೊಂದು ಏನು ವಿಷಯ ಐತ್ಲೆ ಅದ, ಇದ್ರ ಬಗ್ಗೆ ಹೇಳೋದೈತೆ ಅಂದ್ರೆ, ಮಿಲಿಭಾಗ ಯಾವಾಗ ಕಾಣಿಸ್ಕೋತಂತಂದ್ರೆ ನಮ್ಮ ಸುಮಾರು ನಮ್ಮ ಪಡೆದ ಅರವತ್ತು ದಿನ ದಾಟದಾಗ ಒಂದು ಟೆಂಪ್ರೇಚರ್ ಈಗೇನು ಮಳೆಗಾಲ ಥಂಡಿ ಇದು ದಾಟಿ ಬಂದ ತಕ್ಷಣ ಏನೈತಿ, ಸ್ವಲ್ಪ ಟೆಂಪ್ರೇಚರ್ ಹೆಚ್ಚಾಗೋದ್ರಿಂದ ಆ ಹುಳುಗಳು ನಮ್ಮ ಕಣ್ಣಿಗೆ ಕಾಣ್ಸಕ್ಕೆ ಚಾಲು ಮಾಡ್ತಾವೆ. ಅದನ್ನು ನಾವು ಯಾವ ರೀತಿಯಾಗಿ ನಾವು ಚೆಕ್ ಮಾಡ್ಕೋಬೇಕಂತಂದ್ರೆ, ಎಲ್ಲಾರ ನಮ್ಮ ಗಿಡದ ಎಲೆ ಮೇಲೆ ಆತು, ಗಿಡಕ್ಕಾತು, ಇರಿವೆ ಆತು, ಅಥವಾ ಜಿಗಿ ಬೀಳೋದಾತು, ಇದೇನಾದ್ರು ಸ್ವಲ್ಪ ಕಾಣಿಸ್ಕೊಳತ್ತಂದ್ರೆ ನಾವು ಸಡನ್ನಾಗಿ ತಿಳ್ಕೊಂಬಿಡ್ಬೇಕು ಇದು ಮಿಲಿ ಭಾಗನೇ ಇದೆ ಅಂತೇಳಿ. ಅಂತ ಇನ್ನೊಂದು ವಿಷಯ ಏನೈತಿ, ಅದು ಗಿಡಕ್ಕೆ ಬರೋಕ್ಕಿಂತ ಮುಂಚೆನೂ ನಿಮ್ಮ ಹೊಲದ ಮಗ್ಲಾತು ಯಾವ್ದಾರ ಪಡ್ದಾಗ ಗಿಡಗಳು, ಹಣ್ಣಿನ ಗಿಡಗಳು ಇದ್ವು ಅಂತಂದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ಳೋದು ಒಂದು ಇದು ಇರ್ತೈತಿ. ಅದು ಸು ಅದ್ರದಿಂತ್ರನು ನೀವು ತಿಳ್ಕೊಬೋದು ಮಿಲಿಭಾಗ ಬಂದೈತಿ ಇಲ್ಲ ಅನ್ನೋದ್ರ ಬಗ್ಗೆನು. ಇನ್ನು ಯಾವ ರೀತಿ ಬರ್ತೈತಿ ಅನ್ನೋದ್ರ ಬಗ್ಗೆ ನಾ ಇವತ್ತು ಹೇಳ್ಬೇಕಂತಂದ್ರೆ, ಮಿಲಿಭಾಗ ಅನ್ನೋದು ಒಂದು ಯಾವ ರೀತಿ ಗಿಡದ ತೊಗಟ್ಯಾಗ ವರ್ಷಾನುಗಟ್ಲೆ ಇರುವಂಥದ್ದು ಒಂದು ಜೀವಿ ಅದ. ಅದು ಯಾವ ರೀತಿ ಬೆಳಿತೈತಿ ಅನ್ನೋದು ನಾವು ಅದರ ಜೀವನ ಕ್ರಿಯೆ ತಿಳ್ಕೊಳ್ಳೋದಾದ್ರೆ, ಅದ್ರದ್ದು ಲೈಫ್ ಸೈಕಲ್ ಐತಿ ಒಂದು ಎರಡರಿಂದ ಮೂರು ತಿಂಗಳ ತನಕ ಅಷ್ಟು ಅದು ನಮ್ಮಲ್ಲಿ ಬೆಳಿತೈತಿ. ಯಾವ ರೀತಿ ಬೆಳಿತೈತಪ್ಪ ಅಂತಂದ್ರೆ, ಮೊದಲನೇದು ಅದೇನು ಮಿಲಿಭಾಗ ಅನ್ನೋ ಹುಳ ತತ್ತಿ ಇಡ್ತೈತ್ಲೆ, ಅಲ್ಲಿಂದ ಒಂದು ನಾಲ್ಕೈದು ದಿನ ಅದು ತತ್ತಿ ರೂಪನಾಗ ಇದ್ದ ಅಂತ ಅದು ಮುಂದೆ ಐದು ದಿನ ಏನಾಯ್ತು, ಐದರಿಂದ ಹನ್ನೆರಡು ದಿನ ತನಕ ಏನೈತಿ ಅದು ಸಣ್ಣ ಹುಳ ಆಕೈತಿ. ಅದಕ್ಕೆ ನಾವು ಕ್ರೋಲರ್ ಅಂತೀವಿ. ಅದು ಆ ಟೈಮ್ನಾಗ ಸಣ್ಣ ಹುಳ ಇದ್ದಾಗ ನಾವು ಔಷಧ ಹೊಡೆದೇವು ಅಂತಂದ್ರೆ ಅಲ್ಲಿ ಸಣ್ಣ ತತ್ತಿ ಇದ್ದಿದ್ದೂ ನಾಶ ಆಕ್ಕವು. ಮತ್ತು ಇನ್ನೊಂದು ಏನೈತಿ, ಆ ಸಣ್ಣ ಹುಳದ ಮೇಲೆ ಆ ಬಿಳಿ ವ್ಯಾಕ್ಸ್ ಇರಂಗಿಲ್ಲ, ಅದು ಕವರ್ ಇರಂಗಿಲ್ಲ, ಕೋಟಿಂಗ್ ಬಂದಿರಂಗಿಲ್ಲ. ಆ ಟೈಮ್ ನಾವು ಯಾವುದೇ ಔಷಧ ಹೊಡೆದ್ರೂ ಅದು ನಮ್ಗೆ ಕವರ್ ಆಕೈತಿ, ಆ ಹುಳ ಸಾಯ್ತೈತಿ. ಇನ್ನು ಅದಕ್ಕಿಂತ ಮುಂದೆ ಹೋಗಿ ಅದೇನು ಹನ್ನೆರಡು ದಿನದ ಒಂದು ಇಪ್ಪತ್ತೈದು ಇಪ್ಪತ್ತಾರು ದಿನ ತನಕ ಅಲ್ಲಿ ತನಕ ಏನೈತಿ ನಾವು ಸ್ಪ್ರೇ ಮಾಡ್ಕೊಂಡ್ರು ಅದು ವ್ಯಾಕ್ಸ್ ಬಂದಿರೋದ್ರಿಂದ, ಅದೇನು ಕೌಟಿಂಗ್ ಬಂದಿರ್ತೈತೆ ಬಿಳಿದು, ಅದರಿಂದ ಅದಕ್ಕೆ ಯಾವುದೇ ಔಷಧನೂ ಎಫೆಕ್ಟ್ ಆಗಂಗಿಲ್ಲ. ಇನ್ನು ಎಫೆಕ್ಟ್ ಆಗ್ಬೇಕಂತಂದ್ರೆ ಅದನ್ನು ನಾವು ಹೋಗಿಸ್ಬೇಕಂತಂದ್ರೆ ಅದೇನು ಈಗ ಹನ್ನೆರಡು ದಿನ ತನಕ ಸಣ್ಣ ಹುಳ ಇತ್ತು, ಅಲ್ಲಿ ಔಷಧ ಹೊಡ್ಕೋಬೇಕು. ಆ ಔಷಧ ಟೈಮ್ ಅದು ಹನ್ನೆರಡು ದಿನ ಯಾವಾಗೈತಿ ನಮಗೆ ಗೊತ್ತಾಗಂಗಿಲ್ಲ. ಅದರಿಂದ ಈ ಲೈಫ್ ಸೈಕಲ್ ಏನೈತಿ, ಐದರಿಂದ ಹನ್ನೆರಡು ದಿನ ತನಕ ಹುಳ ಇರ್ತೈತಿ. ಅದಕ್ಕಿಂತ ಮೊದಲು ಒಂದರಿಂದ ಐದು ದಿನ ತನಕ ತತ್ತಿ ಇರ್ತೈತಿ. ಅದರಿಂದ ಮುಂದೆ ಅದು ಪ್ರೌಢಾವಸ್ಥೆ ಬಂದು ದೊಡ್ಡದಾಗಿ ಹುಳ ಬೆಳೆದ ಅಲ್ಲಿಂದ ಮುಂದೆ ಮತ್ತೆ ಮೊಟ್ಟೆ ಇಡ್ತದೆ. ಅದು ಇಪ್ಪತ್ತ ಏಳು ಇಪ್ಪತ್ತೆಂಟು ದಿನ ಹಿಡ್ಕೊಂಡು ಮತ್ತೊಂದು ಮೂವತ್ತೆಂಟು ದಿನ ತನಕ ಆ ತತ್ತಿ ಇಟ್ಟ ಹೆಣ್ಣು ಏನೈತ್ಲಿ ಅದು ಹೆಣ್ಣು ಜೀವಿ ಅದು ಸತ್ತು ಬಿಡ್ತೈತಿ. ಮತ್ತು ಅದೇ ಥರ ಏನಾಗ್ತೈತಿ, ಮತ್ತು ಅವು ಏನು ತತ್ತಿ ಇಟ್ಟಿರ್ತೈತಿಲೆ ಆ ತತ್ತಿಗಳು ಮತ್ತೆ ವಾಪಸ್ ಬೆಳಿತಾವೆ, ಸಣ್ಣ ಹುಳ ಆತಾವು. ಮತ್ತು ಅವು ತತ್ತಿ ಇಡೋದ್ರಿಂದ ಮಿನಿಮಮ್ ಒಂದು ಒಂದು ಹುಳ ಐದು ಆರುನೂರು ತತ್ತಿ ತನಕ ಇಟ್ಟು ಅದು ತನ್ನ ಜೀವನ ಏನು ಸಂತಾನೋತ್ಪತ್ತಿ ಐತಿ ಅದು ಮಾಡ್ಕೊಂಡು ನಮ್ಮ ಗಿಡದ ಮೇಲೆ ಇಟ್ಟು ಹೋಗ್ಬಿಡ್ತೈತಿ. ಇದ್ರಾಗ ಏನೈತಿ, ಅದು ಮಿಲಿಬಾಗ್ ಒಂದು ಬೆಳೆಯುವ ಒಂದು ಕ್ರಿಯೆ ಐತಿ ಅದ್ರದ್ದು. ಇನ್ನು ಅದನ್ನು ಹೋಗ್ಲಾಡಿಸ್ಬೇಕಂತಂದ್ರೆ ನಾ ಮೊದಲನೇದಾಗಿ ಸ್ಪ್ರೇ ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ನಾವು ಇರಿಗೇಷನ್ ಹಿಂದೇನು ಮಾತಾಡೋನು, ಸ್ಪ್ರೇನಾಗ ಯಾವ ಥರ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಈಗ ನಮ್ಗೆ ಅದ್ರ ಜೀವನ ಕ್ರಿಯೆ ನಾವು ತಿಳ್ಕೊಂಡು ಅದು ತತ್ತಿ ಸ್ಟೇಜ್ನಾಗ ಇದ್ರೂ ಔಷಧ ನಾಟಂಗಿಲ್ಲ. ಮತ್ತು ಇನ್ನೇನೈತಿ, ಅದಕ್ಕೆ ಸಣ್ಣ ಹುಳ ಇದ್ದಾಗ ಸಣ್ಣ ಹುಳ ಇದ್ದಾಗ ನಾವು ಹೊಡೆದ್ರೆ ಅಷ್ಟೇ ಔಷಧ ನಾಡ್ತೀವಿ. ಇನ್ನು ಸಣ್ಣ ಸ್ಟೇಜ್ ಅನ್ನೋದು ನಮಗೆ ಗೊತ್ತಿರಂಗಿಲ್ಲ, ಯಾವಾಗ ಸಣ್ಣ ಸ್ಟೇಜ್ ಇರ್ತೈತಿ ಯಾವಾಗಿಲ್ಲ ಅಂತೇಳಿ. ಅದಕ್ಕೆ ನಾವು ಏನು ಮಾಡೋದೈತಿ, ಅದು ವ್ಯಾಕ್ಸ್ ಬೆಳ್ದೈತಿ ಇಲ್ಲ ಅನ್ನೋದು ತಿಳ್ಕೊಳ್ಳೋದು ವಿಚಾರ ಏನು ಮೊದಲು ಐತ್ಲೆ, ಅದು ನಮಗೆ ಕಾಣಿಸ್ತೈತಿ ಕಣ್ಣಿಗೆ ವ್ಯಾಕ್ಸ್ ಬೆಳ್ದಿದ್ದು. ಯಾಕಂದ್ರೆ ಹುಳ ಅಡ್ಡಾಡ್ತೈತಿ, ತ್ವಾಟಿ ತೆಗೆದು ನೋಡ್ರೆ ನಿಮ್ಗೆ ಗೊತ್ತಾಕೈತಿ. ಆಯ್ತು, ಅದನ್ನ ಹೆಂಗೆ ಮಾಡೋದೈತಿ, ನಾವು ತಿಂಗಳದಾಗ ಒಂದು ದಿನ ಹಿಡ್ಕೊಂಡ್ರೆ ನಾಲ್ಕು ಸ್ಪ್ರೇ ತೊಗೊಳೋದೈತಿ. ಯಾಕಂದ್ರೆ ಅದೇನು ಒಂದು ಮೂರು ನಾಲ್ಕು ಸ್ಟೆಪ್ನಾಗ ಬೆಳೀತೈತಿಲ್ಲ, ಆ ಸ್ಟೆಪ್ ಸ್ಟೆಪ್ ಒಂದು ನಾಲ್ಕು ಸ್ಪ್ರೇ ಯಾವಪ್ಪ ಅಂದ್ರೆ ಈಗ ಅಪ್ಲೋಡ್ ಆಗಿರ್ಬೋದು, ಔಷಧನ ಹೇಳ್ತೀನಿ, ಅಪ್ಲೋಡ್ ಆಗಿರ್ಬೋದು, ಕ್ಲೋರೋ ಆಗಿರ್ಬೋದು, ಇಮಿಡೋ ಕ್ಲೋರೋಫೈಡ್ ಐತಿ, ಈ ಥರ. ಈಗ ನೀಮ್ ಆಯಿಲ್ನೂ ಅದಾವು. ಇನ್ನು ಆರ್ಗ್ಯಾನಿಕ್ ಹೋದ್ರೆ ನೀಮ್ ಆಯಿಲ್ ಐತಿ, ವಿ ಬಿ ಎಮ್ ಐತಿ, ಈ ಥರ ಎಲ್ಲ ಅದಾವು. ಇವಕ್ಕೆ ಏನೈತಿ, ಸ್ವಲ್ಪ ಕೀಟನಾಶಕ ಬಳಸೋದ್ರಿಂದ ಕಡಿಮೆ ಆಕೈತಿ. ಆದ್ರೆ ಹೆಂಗೈತಿ, ಒಂದು ಸಲ ಹೊಡೆದ್ರೆ ಕಡಿಮೆ ಆಗಂಗಿಲ್ಲ. ಅದನ್ನೇನೈತಿ, ಅದು ಹಂತ ಹಂತವಾಗಿ ಹೆಂಗೆ ತಿಂಗಳ ಮೊಟ್ಟೆ ಇಟ್ಕೋತ ಸಣ್ಣ ಹುಳ ದೊಡ್ಡ ಹುಳ ಆಗಿ ಅದು ಮತ್ತೆ ಮೊಟ್ಟೆ ಇಟ್ಟು ಹೆಂಗೆ ಸಾಯ್ತೈತ್ಲೆ, ಆ ರೀತಿಯಾಗಿ ನಾವು ತಿಂಗ್ಳದ ನಾಲ್ಕು ಒಂದು ನಾಲ್ಕು ಸ್ಪ್ರೇ ತೊಗೊಂಡ್ರೆ ಅದು ಕಂಪ್ಲೀಟಾಗಿ ಸಾಯೋ ಒಂದು ಇದು ಚಾನ್ಸಸ್ ಇರ್ತೈತಿ. ಅಂತ ಈಗಾಗಲೇ ನಾವು ಮೊದಲಿನ ವಿಡಿಯೋದಾಗ ಈ ಇದ್ರ ಬಗ್ಗೆ ಮಾತಾಡೀವಿ, ಮಿಲಿಬಾಗ್ ಬಗ್ಗೆ. ನಾವು ಚಟ್ನಿ ಕಟಿಂಗ್ ಆದಾಗ ಏನು ಮಾಡೀವಿ, ಗಿಡಗಳ್ನ ವಾಶ್ ಮಾಡ್ಕೊಂಡಿವಿ. ಹಂಗೆ ವಾಶ್ ಮಾಡ್ಕೊಳ್ಳೋದ್ರಿಂದ ಏನಾಕೈತಿ, ಅವಾಗ ಅದು ಎಷ್ಟೇ ಇದು ಇದ್ರೂ ಸ್ವಲ್ಪ ತಂಪತ್ತಿರ್ತೈತಿ, ಅದ್ರ ಜೀವಿ ಸಂಖ್ಯೆ ಕಡಿಮೆ ಇರ್ತೈತಿ. ಆ ತಂಪನ್ಯಾಗ ಅವು ಹೆಚ್ಚಿನ ನಾವು ಬದುಕಂಗಿಲ್ಲ, ಆಯ್ತು ಹೊರಗೂ ಬರಂಗಿಲ್ಲ. ಆ ಟೈಮ್ನಾಗ ನಾವು ಗಿಡಗಳ ಶಿಸ್ತಂಗೆ ತೊಳೆದ್ರಿಂದ ಏನಾಕೈತಿ, ಇದ್ದಷ್ಟು ಸ್ವಲ್ಪ ಜೀವಿಗಳನ್ನು ಸತ್ತು ಬಿಡ್ತಾವೆ ಮಿಲಿಬಾಗ್ದು. ಹೀಗಾಗಿ ಅವಾಗ ತೊಳ್ಕೊಳ್ಳೋದ್ರಿಂದ ಈಗ ಹಂಗೆ ಗಿಡ ತೊಳೆದ್ರಿಂದ ಈಗ ಕಾಡಂಗಿಲ್ಲ ಅದು. ಅವಾಗ ಏನಾದ್ರು ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವಿ ಅಂದ್ರೆ, ಸ್ವಲ್ಪ ಮಗಾರ್ ಮಾಡ್ಕೊಂಡ್ವಿ ಅಂದ್ರೆ ಏನಾಕೈತಿ, ಈಗ ಹೆಚ್ಚು ಕಾಣಿಸ್ತಾವೆ. ಹೆಚ್ಚು ಕಾಣಿಸ್ತಾವ ಅನ್ನೋಕೇನ್ರಿ, ಅದೇನು ಮಾಡ್ತೈತಿ, ನಾ ಹೇಳಿದೆ ಈಗ ಇಪ್ಪತ್ತೆಂಟು ದಿನ ತನಕ ಅದೇನು ಸ್ವಲ್ಪ ದೊಡ್ಡದಾದ ಬಳಿಕ ಅದೇನು ಅದೊಂದು ರಸ ಬಿಡುಗಡೆ ಮಾಡ್ತೈತಿ, ಜಿಗಿ ಅಂತೀವಿ ನಾವು. ಎಲೆ ಮ್ಯಾಲೆಲ್ಲ ಕುಂದಿರ್ತೈತಿ, ಕರಿ ಕರಿ ಎಲ್ಲ ಕುಂದಿರ್ತೈತಿ. ಅದೇನು ಮಾಡ್ತೈತಿ, ಆ ಜಿಗಿ ಬೀಳೋದ್ರಿಂದ ಗಿಡದ ಎಲೆ ಏನು ಫೋಟೋಸಿನ್ಸಸ್ ಆಹಾರ ತಯಾರು ಮಾಡ್ಕೋತೈತಿ, ನಾವು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತ ಕರಿತೀವಿ ಅದಕ್ಕೆ. ಅದೇನು ಮಾಡ್ತೈತಿಲ್ಲ, ಅದನ್ನು ನಿಂದಿರ್ಸ್ಬಿಡ್ತೈತಿ ಆ ಎಲೆ. ಹೀಗಾಗಿ ಗಿಡಕ್ಕೆ ಈ ಟೈಮ್ನಾಗ ನಾವು ಅದನ್ನು ನೋಡಲಿಲ್ಲ ಅಂತಂದ್ರೆ ಅದು ನಮ್ಮ ಗಿಡದ ಆಹಾರ ತಯಾರು ಮಾಡ್ಕೊಳ್ಳೋದ್ರ ಮ್ಯಾಲೂ ಪರಿಣಾಮ ಬೀರ್ತೈತಿ, ಮತ್ತು ಮುಂದೆ ನಮ್ಮ ಇಳುವರಿ ಒಳಗೂ ದೊಡ್ಡ ಪ್ರಮಾಣದಾಗ ಪರಿಣಾಮ ಬೀರ್ತೈತಿ. ಹೀಗಾಗಿ ನಮ್ದು ಅದರಿಂದ ನಮ್ಮ ಮಮ್ಮಿನೂ ಜಾಸ್ತಿ ಆಗ್ಬೋದು, ಈಗ ಇದ್ದ ಗೊನಿನೂ ಹಾಳಾಗ್ಬೋದು, ಮತ್ತು ಮುಂದಿನ ಸಲ ಗಿಡಕ್ಕೂ ಭಾಳ ಪೆಟ್ಟು ಕೊಡ್ಬೋದು. ಈ ರೀತಿ ಐತಿ. ಅದನ್ನು ನಾವು ಈಗ ಹೇಳಿದೆ, ನಾ ಎರಡು ಮೂರು ಕೀಟನಾಶಕ ಹೇಳಿದೆ. ಈಗ ಅವು ಕೆಮಿಕಲ್ ರೀತಿ ಅಂತ ಹೋದ್ರೆ ಅಪ್ಲೋಡೋ ಕ್ಲೋರೋ ಅದಾವು, ಮತ್ತು ಇಮಿಡೋ ಕ್ಲೋರೋಫೈಡ್ ಐತಿ, ಈ ಥರ ಅದಾವೆ. ಇಂಥ ಆರ್ಗ್ಯಾನಿಕ್ ಹೋದ್ರೆ ನೀಮ್ ಆಯಿಲ್ ಐತಿ, ವಿ ಬಿ ಎಮ್ ಐತಿ, ಇನ್ನೊಂದು ಬಟ್ಲರ್ ಅಂತ ಒಂದೇ ಬರ್ತೈತಿ. ಇನ್ನು ಕೆಮಿಕಲ್ ಒಳಗೆ ಇನ್ನೊಂದು ಡೆಂಟೋಸ್ ಅಂತ ಐತಿ. ಇಷ್ಟೆಲ್ಲ ಸ್ಪ್ರೇ ಅದಾವು. ಅದ್ರ ನಾವು ಸ್ಪ್ರೇ ಮಾಡ್ಕೊಳ್ಳೋದ್ರ ಮುಖಾಂತರನು ನಾವು ಕಂಟ್ರೋಲ್ ಮಾಡ್ಕೋಬೋದು. ಇನ್ನು ಹಾಂ, ಇನ್ನೊಂದು ಬಾಯರ್ ಕಂಪ್ನಿದ ಮೂವೆಂಟೋ ಅಂತಂದು ಐತಿ, ಅದ್ರಲ್ಲೇನು ನಾವು ಕಂಟ್ರೋಲ್ ಮಾಡ್ಕೋಬೋದು. ಅಂದರೆ ಎಫೆಕ್ಟಿವ್ ರಿಸಲ್ಟ್ ಅದಾವು ಬಾಯರ್ದು ಆಯಿತು, ಇವೆಲ್ಲ ನಾವು ಹೇಳಿದ್ವಿ ಏನದಾವಲ್ಲ ಎಲ್ಲನೂ ರಿಸಲ್ಟ್ ಅದಾವು. ಬಟ್ ನೀವು ನಾಲ್ಕು ನಾಲ್ಕು ಸ್ಪ್ರೇ ಮಿನಿಮಮ್ ತೊಗೋಬೇಕಾಗ್ತೈತಿ. ಅಷ್ಟು ತೊಗೊಂಡಾಗ ನಮ್ಮಲ್ಲಿ ಏನೈತಿ, ಸ್ಪ್ರೇ ಮೂಲಕ ನೀವು ಅದನ್ನು ಹೋಗಿಸ್ಬೋದು. ಇನ್ನೊಂದು ಇನ್ನು ನೆಕ್ಸ್ಟ್ ಡ್ರಿಪ್ ಇರಿಗೇಷನ್ ಅಂತ ಮಾತಾಡ್ತಾರೆ. ಈಗ ಎಲ್ಲರಿಗೆ ಏನೈತ್ರಿ, ಈಗ ಕೀಟನಾಶಕ ಕೆಳಗೆ ಬಿಟ್ಟ ಈ ಎಮ್ ಎಕ್ಸ್ ಆಯಿತು, ಅಪ್ಲೋಡ್ ಬಿಡ್ತಾರೆ, ಸ್ಲೇಯರ್ ಪ್ರೋ ಬಿಡ್ತಾರೆ, ಕ್ಲೋರೋನು ಕೆಳಗೆ ಬಿಡ್ತಾರೆ. ಆದ್ರೆ ಇದ್ರನ್ನ ಕೆಳಗೆ ಬಿಡ್ಲಾಕ ಸಜೆಸ್ಟ್ ಮಾಡಂಗಿಲ್ಲ. ಯಾಕಂತಂದ್ರೆ ಗ ನಮ್ಮ ಜಮೀನ್ದಾಗ ಏನು ಜೀವಿಗಳು ಇರ್ತಾವೆ, ರೈತ ಮಿತ್ರ ಜೀವಿಗಳು, ಅದ್ರ ನಾವು ನಮ್ಮ ಕೈಯಾರನ ಕೊಂದಂಗೆ ಆಕೈತಿ. ಹಿಂಗಾಗಿ ಏನೈತಿ, ನಾ ಅದ್ರನ್ನ ರೆಕಮೆಂಡ್ ಮಾಡಂಗಿಲ್ಲ. ಇನ್ನು ಅತಿಶಯನ ಆಗಿತ್ತಂದ್ರೆ ನೀವು ಬಿಡ್ರಿ, ಯಾಕಂದ್ರೆ ಗಿಡ ಉಳಿಸ್ಕೊಳ್ಳೋದು ನಮ್ಮದು ಮೇನ್ ಐತಿ, ಮತ್ತು ನಾವು ಬ್ಯಾಕ್ಟೀರಿಯಾಗಳನ್ನ ಕೊಡೋಣ ಅಂತ ಮೇಲಿಂದ. ಆದರೆ ಏನೈತಿ, ನೀವು ಕೆಳಗೆ ಡ್ರಿಂಚಿಂಗ್ ಮಾಡ್ಕೊಳ್ಳೋದು ಭಾಳ ಚಲೋ ಅನಿಸ್ತೈತಿ. ಯಾವ ಗಿಡಕ್ಕೆ ಹೆಚ್ಚಾಗೈತ್ಲೆ ಆ ಗಿಡಕ್ಕೆ ನೀವು ಸುತ್ತ ಸರೌಂಡಿಂಗ್ ಡ್ರಿಂಚಿಂಗ್ ಮಾಡ್ಕೊಂಡ್ರೆ ಆ ಗಿಡಗಳು ಬಡ್ಡಿ ಅಟ್ ವಾಶ್ ಮಾಡ್ಕೊಂಡ್ರು ಕಡಿಮೆ ಆಗೋ ಚಾನ್ಸಸ್ ಹೆಚ್ಚೈತಿ. ಇನ್ನು ಗಿಡಕ್ಕೆ ನಾವು ತಳಕ್ಕೆ ಕೊಡೋದ್ರಿಂದ ಏನಾಗ್ತೈತಿ, ಬ್ಯಾಕ್ಟೀರಿಯಾ ಸಾಯ್ತಾವೆ, ರೈತ ಮಿತ್ರ ಜೀವಿಗಳು ಸಾಯ್ತಾವ ಅಂತ ನಾ ಹೇಳಿದೆ. ಇನ್ನೊಂದು ಏನೈತಿ, ಮಣ್ಣು ಕಾಂಪ್ಯಾಕ್ಟ್ ಆಕೈತಿ, ಬೇರುಗಳು ಪೂರ ನರ್ಮ ಹೊಡೆದು ಬಿಡ್ತಾವೆ. ಹಿಂಗಾಗಿ ಏನಾಕೈತಿ, ವಾಪಸ್ ನಾವು ರೂಟ್ ಝೋನ್ ಚಾಲು ಮಾಡ್ಕೋಬೇಕು, ಬ್ಯಾಕ್ಟೀರಿಯಾ ಕೊಡ್ಬೇಕು. ಹಿಂಗಂದಾಗ ಏನಾಕೈತಿ, ಅತಿಶಯ ಖರ್ಚುನೂ ಆಕೈತಿ ಮತ್ತು ನಮ್ಮ ನೆಲನೂ ಪೆಟ್ಟು ತಿಂದು ಬಿಡ್ತೈತಿ. ಮುಂದೆ ಏನಾಕೈತಿ, ಗೊಬ್ಬರ ಅಪ್ಟೇಕ್ ಆಗಂಗಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಕೈತಿ, ಬೇರೆ ಆ್ಯಕ್ಟಿವ್ ಇರಂಗಿಲ್ಲ. ಇವೆಲ್ಲ ಬರೋದ್ರಿಂದ ಏನೈತಿ, ನೀವೇನು ನಾಲ್ಕು ಸ್ಪ್ರೇ ಮ್ಯಾಲೆ ವಾಶ್ ಮಾಡ್ಕೊಳ್ಳೋದ್ರಿಂದ ಏನೈತಿ, ಚಲೋ ತಂಗಿ ತೊಳ್ಕೊಳ್ಳೋದ್ರಿಂದ ಏನಾಕೈತಿ, ಕಡ್ಡಿ ಟೈಮ್ನಾಗ ಒಮ್ಮೆ ಈ ಟೈಮ್ನಾಗ ಕಾಣ್ಸಾತ್ರೂ ನಾಲ್ಕು ಸ್ಪ್ರೇ ತೊಗೊಂಡೆ ಅದ್ರ ಲೈಫ್ ಸೈಕಲ್ ಪೂರಾ ಮುರಿದು ಬಿಡೋದೈತಿ ನಮಗೆ. ಇಷ್ಟು ಮಾಡ್ಕೊಳ್ಳೋದ್ರಿಂದ ಏನೈತಿ, ನಾವು ಈ ಮಿಲಿಬಾಗ್ ಅನ್ನೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು, ಸಂಪೂರ್ಣವಾಗಿ ಅಂತ ಹೇಳಂಗಿಲ್ಲ, ಆದರೂ ಸ್ವಲ್ಪ ಕಡಿಮೆ ಮಾಡ್ಬೋದು. ಆಯ್ತು, ಇನ್ನು ಸ್ಪ್ರೇ ಡೋಸ್ಗಳು ನೋಡೋದಾಯ್ತಂದ್ರೆ ನಾವು chloro fifty E C use ಮಾಡ್ತೀವಿ. ಕ್ಲೋರೋಪಾಸ್ ಅಂತ ಬರ್ತೈತಿ, ಫಿಫ್ಟಿ ಇ ಸಿ ಅದನ್ನು ಯೂಸ್ ಮಾಡ್ತೀವಿ. ಅದನ್ನು ಒಂದು ಎಮ್ ಎಲ್ ದರನ ಹಾಕೊಂಡು ಯೂಸ್ ಮಾಡ್ತೀವಿ. ಅದ್ರದ್ದು ಅಷ್ಟು ಪ್ರಮಾಣ ಅದು ಕೆಲಸ ಅಷ್ಟು ಮಾಡ್ತೈತಿ. ಇನ್ನು ಅಪ್ಲೋಡ್ ಅನ್ನೋದು ಏನೈತಿ, ಒಂದರಿಂದ ದೀಡ್ ಗ್ರಾಮ್ ನಾವು ದೀಡ್ ಎಮ್ ಎಲ್ ದರ ಸಾರಿ ದೀಡ್ ಎಮ್ ಎಲ್ ದರ ನಾವು ಬಳಸ್ತೀವಿ. ಅದನ್ನು ಚಲೋ ಕೆಲಸ ಮಾಡ್ತೈತಿ. ಇನ್ನು ಮೂವೆಂಟೋ ಅನ್ನೋದೈತಿ, ಅದು ಎಕರೆ ಡೋಸ್ ಮೇಲೆ ಬರ್ತೈತಿ. ಈಗ two hundred M L, two fifty M L ಇಷ್ಟು ಹಾಕೊಂಡು ನೀವು ಸ್ಪ್ರೇ ಮಾಡ್ಬೋದು. ಇನ್ನೇನು ಉಳಿತೀವಿ, ವಿ ಬಿ ಎಮ್ ಅನ್ನೋದು ಏನೈತಿ, ವಿ ಬಿ ಎಮ್ ಹೆಂಗೈತಿ, ಆರ್ಗ್ಯಾನಿಕ್ ಬೇಸ್ ಐತಿ, ನೀಮ್ ಆಯಿಲ್ ಆಯಿತು ಇದಾಯಿತು, ಎರಡೆರಡು ಎಮ್ ಎಲ್ ನೀವು ಬಳಸ್ಬೋದು. ಇದು ವಿ ಬಿ ಎಮ್ ಅನ್ನೋದು ಏನೈತಿ, ಆನಂದ ಅಗ್ರೋದವ್ರದ್ದು ಐತಿ, ಚಲೋ ಐತಿ, ನಮಗೆ ರಿಸಲ್ಟ್ನು ಚಲೋ ಅನ್ಸೈತಿ, ಅದನ್ನು ನೀವು ಬಳಕೆ ಮಾಡ್ಬೋದು. ಇನ್ನೇನು ಆರ್ಗ್ಯಾನಿಕ್ ಹೆಚ್ಚು ಮಾಡಿರಿ, ಯಾಕಂದ್ರೆ ಕೆಮಿಕಲ್ದಿಂತ್ರ ನಮ್ಮ ನೆಲ ಕಾಂಪ್ಯಾಕ್ಟ್ ಆಕ್ಕವು. ಇವು ಮ್ಯಾಲೆ ಏನೈತಿ, ನೀವು ಸ್ಪ್ರೇಗೆ ಬೇಕಾದ್ರೆ ಕೆಮಿಕಲ್ ಯೂಸ್ ಮಾಡ್ಕೋರಿ. ಇನ್ನು
ಇವು ಎಷ್ಟು ದಿವಸ ಮುಂದೆ ಯೂಸ್ ಮಾಡ್ಬೋದು?
ಯಾವ ರೀ?
ಇವು ಇವು ಫ್ಲವರಿಂಗ್ದಾಗದು ಇವು ಯಾವ ಯೂಸ್ ಮಾಡಕ್ಕೆ ನಡ್ಯ?
ಫ್ಲವರಿಂಗ್ನಾಗ ಅದೆಲ್ಲ ಯೂಸ್ ಮಾಡಬೇಡ್ರಿ.
ಹ್ಞೂ
ಫ್ಲವರಿಂಗ್ನಾಗ ಒಂದು ಅದು ಭಾಳ ಕಠಿಣವಾದ ಟೈಮ್ನಾಗ ಇರ್ತೈತಿ ಈ ಬೆಳೆಗೆ, ಅದು ಅವಾಗನ ಸ್ವಲ್ಪ ಜಾಸ್ತಿ ನಾವು ಸ್ಪ್ರೇ ಸ್ಟ್ರೆಸ್ ಕೊಡಕ್ಕೆ ಬರಂಗಿಲ್ಲ.
ಹ್ಞೂ
ಇದೊಂದು ಅರವತ್ತು ದಿನದ ಮುಂದೆ ನಮ್ಗೆ ಕಾಣಿಸ್ತೈತಿ.
ಹಾಂ ಹಾಂ.
ಯಾಕಂದ್ರೆ ಇದು ಕಾಣಿಸ್ಬೇಕಂದ್ರೆ ಮಿನಿಮಮ್ ಮೂವತ್ತರಿಂದ ಮೂವತ್ತೈದರ ತನಕ ಡಿಗ್ರಿ ಸೆಲ್ಸಿಯಸ್ನೇ ನಮ್ಗೆ ತಾಪಮಾನ ಬೇಕು.
ಹ್ಞೂ.
ಯಾಕಂದ್ರೆ ಈ ಟೈಮ್ನ್ಯಾಗ ನಮ್ಗೆ ಇದೇನು ಇಲ್ಲಿ ತನಕ ಅರವತ್ತು ದಿನ ತನಕ ಮಳೆಗಾಲ ಆತು, ಥಂಡಿ ಆತು, ಇದು ಸ್ವಲ್ಪ ಹೆಚ್ಚಿರೋದ್ರಿಂದ ಅದು ಹೊರಗೆ ಬರಂಗಿಲ್ಲ, ಅದು ಕಾಣಿಸಂಗಿಲ್ಲ. ಈ ಟೈಮ್ನ್ಯಾಗ ನಮ್ಗೆ ಕಾಣಿಸ್ತೈತಿ. ಈ ಟೈಮ್ನ್ಯಾಗ ನಾವು ಏನೈತಿ ಅದ್ರ ಈಗಿನ ಲೈಫ್ ಸೈಕಲ್ನ ಹೇಳಿದೆ, ಈ ಥರ ಈಗ ರೊಟೇಟ್ ಆಗ್ತಿರ್ತೈತಿ ಹಂಗೆ. ಅದನ್ನು ನಾವು ಮಿನಿಮಮ್ ಒಂದು ನಾಲ್ಕು ಸ್ಪ್ರೇ ತೊಗೋಸಂದ್ರೆ ನಾವು ಕಡಿಮೆ ಮಾಡ್ಬೋದು. ಇನ್ನು ಮತ್ತೆ ಹೇಳ್ಬೇಕಂದ್ರೆ ಆದಷ್ಟು ಡ್ರಿಂಚಿಂಗ್ ಮಾಡೋದು ನನಗೆ ಬೆಸ್ಟ್ ಅನ್ಸೈತಿ. ನಾವು ಅದನ್ನು ಮಾಡ್ಕೋಬೇಕಂತೇಳಿನೂ ನೇಮಿಸೀವಿ. ಸಾಕಷ್ಟು ಔಷಧಿಗಳು ಅದಾವು, ಆದ್ರೆ ಕೀಟನಾಶಕ ನೆಲಕ್ಕೆ ಕೊಡೋದ್ರಿಂದ ಕಾಂಪ್ಯಾಕ್ಟ್ ಆಕೈತೆ ಅಂತ ನಮ್ಮದು ಅಭಿಪ್ರಾಯ ಐತಿ. ಇದಕ್ಕೆ ನೀವು ನಿಮ್ಮ ವಿಚಾರ ನಮ್ಮ ವಿಡಿಯೋ ಕಮೆಂಟ್ನಾಗ ತಿಳಿಸ್ರಿ. ಇಷ್ಟು ಸಲಹೆ ನಾವು ಕೊಟ್ಟು ವಿಡಿಯೋ ಮಾಡೀವಿ, ಇದು ಹೆಂಗೆ ಅನಿಸ್ತು ಅನ್ನೋದ್ರ ಬಗ್ಗೆನೂ ನೀವು ಹೇಳ್ರಿ. ನಮ್ಮಲ್ಲಿ ಏನು ತಪ್ಪಿದ್ರೆ ನಾವು ತಿದ್ಕೋತೀವಿ. ನಿಮ್ಗೆ ಯಾರ್ಯಾರಿಗೆ ಅನುಕೂಲ ಆಕೈತಿ ಇದನ್ನು ಸ್ವಲ್ಪ ಅಳವಡಿಸ್ಕೊಳ್ರಿ ಅಂತ ಹೇಳ್ತೇನೆ.
ಹ್ಞೂ.
ನಮಸ್ಕಾರ.
ಹ್ಞೂ.